ನೋಡಿ ಈಗ ಯಾವ ತರ ಬಂತು,
ಕ್ರಿಸ್ಪಿಯಾಗಿದೆ. ಸೋಮಣ್ಣ, ಹೋದ್ಸಲ ನೀನು ಗ್ರಿಲ್ ಚಿಕನ್ ಅಂತ ಮಾಡಿದ್ದೆ, ಇವತ್ತು ಯಾವ ಸ್ಪೆಷಲ್ ಮಾಡ್ತೀಯಾ ಅಂತ ಹೇಳ್ತೀಯಾ?
ಏನಪ್ಪ. ಹಾ, ಇವತ್ತಿನ ಸ್ಪೆಷಲ್ಲು ಚಿಕನ್ ಸುಕ್ಕ.
ಹ್ಮ್ ಚಿಕನ್ ಸುಕ್ಕ
ಹಾ,
ಹೆಂಗ್ ಮಾಡೋದು ಅದನ್ನ?
ಬಾಯಿಲೇ ಹೇಳ್ತಿದ್ರೆ ನೀನು.
ಮಾಡಿ ತೋರಿಸ್ತೀನಿ ಬಾ, ಹೆಂಗ್ ಮಾಡೋದು ಅಂದ್ರೆ.
ಅಲ್ಲೂ ಹಂಗಿರ್ತಾನೆ, ನಾನು ಮರ್ತ್ಕೊಬಿಟ್ಟಿದೆ
ಹ್ಮ್ ಚಿಕನ್ ಸುಕ್ಕ ತಿಂದಿದ್ರೆ ನೀವೆಲ್ಲರೂ ಯಾವತ್ತಾದ್ರೂ?
ಅದ್. ನಾನು ಹೆಸರು ಇವತ್ತೇ ಕೇಳ್ತಾ ಇರೋದು ನಾನು ಅದನ್ನ.
ಅದಕ್ಕೆ ನಿಮ್ಗೆ ಗೊತ್ತಿಲ್ಲ ಅವೆಲ್ಲ ಟೇಸ್ಟು. ನೋಡು, ಇವತ್ತು ಹೇಳ್ಕೊಡ್ತೀನಿ ಯಾವ ಥರ ಮಸಾಲೆ ರುಬ್ಬೇಕು, ಯಾವ ಥರ ಮಸಾಲೆ ಹಾಕಬೇಕು ಎಲ್ಲನೂ.
ಹ್ಮ್ ಬಾ, ಏನ್ ಕಟ್ ಮಾಡ್ಬೇಕು, ಏನ್ ರುಬ್ಬೇಕು, ನಾನು ರುಬ್ಕೊಡ್ತೀನಿ.
ನಿನ್ಗೆ ಯಾಕೆ ನಡಿ
ನಾನಿಲ್ವಾ? ಯಾಕೆ ತಲೆ ಕೆಡ್ಸ್ಕೊಂಡೆ
ಚಿಕನ್
ಕಟ್ ಮಾಡು.
ನೀನ್ ಇರದೆ?
ಸುಕ್ಕ ಅಂತ ಬಾಯಿಲಿ ಹೇಳ್ತಿದ್ಯಾ, ಬಾಯಿ ನೀರು, ಬಾಯಿ ತುಂಬಾ ನೀರ್ ಸುರಿತಿದೆ.
ಹಾ,
ಸೋಮಣ್ಣ ನಡಿ ಇವಾಗ.
ನೀರ್ ಹೊತ್ಕೊಂಡ್ ನೀರ್ ಸುರಿತಾ ಇದೆ ಅಂದ್ರೆ ನೀನ್ ಈ ಮಾಡ್ದೇನೆ, ಮಾಡಿದ್ಮೇಲೆ ಇನ್ಯಾವ ತರ ಏನೇನ್ ಸುರಿದದ ನೋಡು ನಡಿ.
ಹ್ಮ್ ನಡಿ ಸೋಮಣ್ಣ.
ನಮ್ಮ ಚಾನಲ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡಿ ಗೆಳೆಯರೇ.
ಹಾಯ್ ಫ್ರೆಂಡ್, ಇವತ್ತು ಸೋಮಣ್ಣ ಏನ್ ಸ್ಪೆಷಲ್ ಮಾಡ್ತಿದಾರೆ ಬನ್ನಿ ಕೇಳ್ಕೊಂಡ್ ಬರೋಣ. ಸೋಮಣ್ಣ, ಏನ್ ಸ್ಪೆಷಲ್ ಇವತ್ತು?
ಇವತ್ತು ಚಿಕನ್ ಸುಕ್ಕ ಮಗ.
ಹಾ
ಅದಕ್ಕೆ ನೋಡು, ಈ ಮೆಣಸಿಕಾಯಿ, ಬ್ಯಾಡಗಿ ಮೆಣಸಿಕಾಯಿ, ಕೊತ್ತಂಬರಿ ಬೀಜ, ಬಾತ್ನೆಲೆ, ಸೋಂಪು, ಜೀರಿಗೆ, ಇವು ಮಾಮೂಲಿ ಜೀರಿಗೆ, ಹೂವು, ಮರಾಠಿ ಮೊಗ್ಗು, ಲವಂಗ, ಚಕ್ಕೆ, ಸ್ವಲ್ಪ ಕೊತ್ತಂಬರಿ ಮೆಣಸೆ, ಇವನ್ನೆಲ್ಲ ಹಾಕೊಂಡು ಹುರ್ಕೊಂಡು ಪುಡಿ ಮಾಡ್ಕೋಬೇಕು. ಚಂದು ಏನ್ ಮಾಡ್ತಾ ಇದೀ ಚಂದು?
ಟೊಮೆಟೊ ಎಷ್ಟು ಬೇಕಣ್ಣ? ಟೊಮೆಟೊ ಎಷ್ಟು ಬೇಕು?
ಚಂದು, ಏನು ಸೋಮಣ್ಣ ನಿಂಗೆ ಟೊಮೆಟೊ ಹಣ್ಣೆಲ್ಲ ಕೊಟ್ಬಿಟ್ಟಿದಾರೆ ಇವತ್ತು?
ಟೊಮೊಟೊ ಕುಯ್ಯಿ ಸಣ್ಣದಾಗಿ ನಾಲ್ಕು ಸಣ್ಣದಾಗಿ ಉತ್ತರಿಸ್ಬೇಕು.
ಎಷ್ಟು? ನಾಲ್ಕು ಸಾಕಾ? ಹ್ಮ್ ಸರಿ.
ಈರುಳ್ಳಿ ಈರುಳ್ಳಿ ಕುದಾಯ್ತಾ ಚಂದು?
ಹ್ಮ್ ಆಯ್ತು ನೋಡಲ್ಲ.
ಎಲ್ಲ ಹೆಂಗಿದಾವ ತೋರ್ಸು. ಈ ತರ ಸಣ್ಣದಾಗಿ ಉತ್ತರಿಸ್ಕೋಬೇಕು.
ಚೇತು, ಏನ್ ಕಲ್ಮಡಿ ಕಸನ್ ಕೂತಿದೀಯ?
ಮೆಣಸಿಕಾಯಿ ಕುದಾ
ಇಲ್ಲ ಕೊಟ್ಟಲ್ಲ ನೀನು.
ಮಸಾಲೆನ ಸ್ವಲ್ಪ ಹುರಿದು ರುಬ್ಕೋಬೇಕು, ಅದಕ್ಕೆ ಕಾಯ್ತಾ ಇದ್ದೀನಿ.
ತಗೋ, ಕರ್ಬೇವಿನ ಸೊಪ್ಪು ಸಪ್ರೇಟ್ ಮಡಿಕೋ ತೊಳೆದು. ಕೊತ್ತಂಬರಿ ಸೊಪ್ಪು ತಗೋ, ಹಸಿರು ಮೆಣಸಿಕಾಯಿ ಹಸಿರು ಮೆಣಸಿಕಾಯಿ ತಗೋ. ಅವಷ್ಟು ನೀನು ಕಟ್ ಮಾಡಿ ಮಡಿಕೋಬೇಕು ಕಣಪ್ಪ, ಅದು ನಿನ್ ಜವಾಬ್ದಾರಿ.
ಹ್ಮ್
ಬನ್ರ ಮಗ, ಪುಡಿ ಮಾಡ್ಕೊಂಡು ಬರೋಣ.
ಸ್ವಲ್ಪ ಸ್ವಲ್ಪನೇ ತಿಂತು ಚೇತು.
ನಮ್ದು ಒಳ್ಳು ಚಿಕ್ಕದು, ನಿಧಾನಕ್ಕೆ ಕುಟ್ಟು ಕುಟ್ಟು.
ಹಾ
ಚೇತು ಏನ್ ಮಾಡ್ತಿದ್ಯಾ ಚೇತು ಇನ್ನುವೇ?
ಇನ್ನು ಮಸಾಲೆ ಸಣ್ಣದಾಗಿ ರುಬ್ಕೋಬೇಕು.
ಮದುವೆ
ಚೇತು
ಈರುಳ್ಳಿ ಎಲ್ಲ ಹಾಕು ಪೂರ್ತಿ. ಹ್ಮ್ ಬಿಡು.
ಸೋಮಣ್ಣ ಈರುಳ್ಳಿ ಸರಿಯಾಗಿ ಕಟ್ ಮಾಡಿದನ?
ಹಾ ಹಿಂಗೆ ಇರ್ಬೇಕು ಸಣ್ಣದಾಗಿ.
ಹಿಂಗೆ ಇರ್ಬೇಕಾ
ಹ್ಮ್ ಅದು ಇಡ್ಕೆ ಹಿಡಿತಾವ.
ಸೋಮಣ್ಣ?
ಹ್ಮ್
ಹೋದ್ ವಾರ ಯಾವ್ದೋ ಒಗಟ್ ಕೇಳ್ದೆ ಇಲ್ವಾ?
ಹಾ ಒಗಟ್ ಕೇಳಿದೆ, ಹೇಳಿದ್ರ ನೀವು ಉತ್ತರನ?
ಯಾರು ಬುಡ್ಸ್ಲೇ ಇಲ್ವಲ್ಲ?
ಒಗಟೇನು ಹೇಳು ನೋಡವ.
ಆ ವಾಗ್ಟೆ ಮರ್ತೋಗದೆ ನಂಗೆ, ಹೋದರ ಹೇಳಿದ್ದೆ ನೀನು.
ಒಗಟು ಹುಟ್ಟುತ್ತೆ, ಆಕಾರ ಇಲ್ಲ, ನಮಗ್ ಸಿಗುತ್ತೆ, ನಮಗ್ ತೃಪ್ತಿ ಆಗಲ್ಲ.
ಹ್ಮ್ ಹಾ ಹ್ಮ್ ಏನದು?
ಅದೇ ಅದಕ್ಕೆ ಉತ್ತರ ಏನ್ ಗೊತ್ತಾ? ಗಾಳಿ.
ಕಾಳು.
ಗಾಳಿಗೆ ಆಕಾರ ಇಲ್ವಲ್ಲ, ಅದೆಷ್ಟೇ ಸಿಕ್ಕರು ನಮಗ್ ತೃಪ್ತಿ ಆಗಲ್ಲ ತಾನೆ.
ಹ್ಮ್ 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 ತೃಪ್ತಿ ಆಯ್ಕಿಲ್ಲ ಆಯ್ಕಿಲ್ಲ ಸುಮ್ಕಣ, ಅದೇ ಆನ್ಸರ್.
ಮೆಣಸಿನ್ಕಾಯಿ ಹಾಕು ಮಗ, ಹಿಂಗ್ ಉದ್ದುದ್ದಕ್ ಸೀಳ್ಕೋಬೇಕಣ ಮೆಣಸಿನ್ಕಾಯಿನ.
ಸರಿಯಾಗದ ತಾನೆ ಅದು?
ಹಾ
ಸಾಕಾಗುತ್ತದೆ ಮೆಣಸಿನ್ಕಾಯಿ.
ಹಾ
ಹಾಕ್ನಾ ಕರ್ಬೇವು ಸೊಪ್ಪ?
ಹಾಕಪ್ಪ, ಊರಾಕ ಒಳಕ್ಕೆಲ್ಲ ಕಡ್ಡಿನ ಹಾಕ್ತಿಲ್ಲ ನಮಗ.
ಬಣ್ಣ ಟೇಸ್ಟ್ ಚೆನ್ನಾಗಿರುತ್ತೆ, ನಿನ್ಗೇನ್ ಗೊತ್ತು?
ಚೇತು ಅದೇನ್ ಅಳ್ಳಾಡಿಸದೆ ಹಾಕು ಟೊಮೊಟೊ ಅಲ್ಲಿಗೆ ಪೂರ್ತಿ ಹಾಕಿಲ್ಲ. ಹಾಕೋ ಚೇತು, ಚಿಕನ್ ಹಾಕೋ ಮಗ, ಈಗ ಚೆನ್ನಾಗಿ ಬೆಂದದೆ ಹಾಕು. ನೀಟಾಗಿ ತೊಳ್ಕೊಂಡು ಅನ್ಕಣ ನಮ್ಮ ಹುಡ್ಗ.
ಹ್ಞೂ ಅಣ್ಣ, ಅದಕ್ಕೆ ಚೇತು ನಂಗ್ ಚಂದು ತೊಳಿಕ್ ಬರೀಕಿಲ್ಲ ಅಂದ್ಬಿಟ್ಟು ಕರ್ದಿದ.
ಹ್ಮ್
ನೋಡು ಚೆನ್ನಾಗ್ ತೊಳೆದಿದ್ದಾನೆ ಚಿಕನ್.
ಸೋಮಣ್ಣ ಎಲ್ಲದಕ್ಕೂ ಅರ್ಶಿನ ಹಾಕ್ತಿಲ್ಲ, ಏನ್ ಸಮಾಚಾರ?
ಹಾ
ಆ ಕಡೆ ಬೇರೆ ಚೇತ್.
ಅರ್ಶಿನ ಹಾಕ್ಬೇಕು. ಏನಂದ್ರೆ ಯಾವುದೇ ನಾನ್ ವೆಜ್ ಆದ್ರೂ ಅದ್ರಲ್ಲಿರೋ ಗಬ್ಬು ಹೋಗ್ಬೇಕು ಅಂದ್ರೆ ಅರ್ಶಿನ ಹಾಕ್ಬೇಕು.
ಹ್ಮ್
ಬೇರೆ ಸಾಕು ಮಗ, ಎರಡು ನಿಂಬೆಹಣ್ಣು ಕೂದು.
ಆ ಕಡೆ ಈ ಕಡೆ ಹಾಕು ಚಂದು, ಒಂದೇ ಹಾಕ್ಬೇಡ.
ಏನಿಲ್ಲ ಬಿಡು,
ಅದು ಸ್ಪ್ರೆಡ್ ಐತೆ ಸಿಕ್
ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿರುವ ಎಲ್ಲ ಮಸಾಲೆಯನ್ನು ಮಿಕ್ಸ್ ಮಾಡ್ಕೋಬೇಕೀಗ.
ಸೋಮಣ್ಣ ಈಗ್ಲೇ ಬಾಯಲ್ಲಿ ನೀರ್ ಬರ್ತದೆ, ಮುಂದೆ ಇನ್ನೇನ್ ಬರ್ಬೇಡ.
ಹ್ಮ್ ಹ್ಮ್ ನೀರು ಬರ್ತದೆ, ಕಣ್ಣೀರು ಬರ್ತದೆ.
ಹಾ
ಇದು ಸುಕ್ಕ. ಹ್ಮ್
ಸೋಮಣ್ಣದ್ ಬ್ಯಾರೆ ಕಾನ್ಸೆಪ್ಟ್ ಐತೆ ಕಣೋ, ಜನ ನೋಡಿ ಮೆಚ್ಬೇಕಷ್ಟೇ.
ಮೆಚ್ಚಿದ ಮೇಲೆ ನಮ್ಮ ಕೈಲಾದಷ್ಟು ಬೇರೆಯವ್ರಿಗೂ ಸಹಾಯ ಮಾಡು.
ಮಾಡೋಣ ಅಂತ ಸೋಮಣ್ಣನು ಐತೆ.
ನೋಡಿ ಈಗ ಯಾವ ತರ ಬಂತು.
ಕ್ರಿಸ್ಪಿ ಆಗಿದೆ.
ಚಿಲ್ಲಿ ಪೌಡ್ರು ಇಷ್ಟು ಹಾಕೊಳ್ಳಮ್ಮ ಸಾಕು, ಅದೇ ಖಾರ ಇರ್ತದೆ.
ಸೋಮಣ್ಣ ಅಲ್ಲೂ ಕುಟ್ಟಿ ಪುಡಿ ಮಾಡಿದೀವಿ ಸೋಮಣ್ಣ, ಅಲ್ಲೂ ಜಾಸ್ತಿ ಖಾರ ಎಷ್ಟು ಬೇಕಷ್ಟು ಹಾಕೋದು.
ಹ್ಮ್ ಹ್ಮ್ ಚಿಲ್ಲಿ ಪೌಡ್ರ್ ಹಾಕ್ಬೇಕು. ಜಜ್ಕೊಂಡಿರುವ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕು, ಮಿಕ್ಸ್ ಮಾಡೋ ಮಗ. ಈಗ ಲಾಸ್ಟ್ ಫೈನಲ್. ಇದಕ್ಕೆ ಇನ್ನೇನೇ ಇದ್ರೂ ರುಚಿ ಮಾತ್ರ ಆ್ಯಡ್ ಮಾಡ್ಬೇಕಷ್ಟೆ. ಉಪ್ಪು ಹಾಕೊಳ್ಳಮ್ಮ,
ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು.
ಸೋಮಣ್ಣ ರುಚಿ ಇದು.
ಹ್ಮ್ ಹ್ಮ್
ಸೋಮಣ್ಣ ಮನೇಲಿ ಚಪಾತಿ ಮಾಡಿರೋ ತರ್ರು ಕೇಳ್ತೀನಿ ಇರು ಸೋಮಣ್ಣ.
ಸರಿ ಕೇಳಪ್ಪ, ಆಯ್ತು.
ಹಾ
ಹಾ, ಚಿಕನ್ ಸುಕ್ಕಾ ರೆಡಿ ಆಗಿದೆ ಮಗ.
ಚಂದು
ಇವಾಗ
ಸೋಮಣ್ಣ ಆಗಿದ್ರೆ ಎಷ್ಟು ಮಾಡ್ಬೋ, ಚಪಾತಿ ಮನೆಯಿಂದ ತರ್ತಿದ್ದಾನೆ.
ಕೊತ್ತಂಬರಿ ಸೊಪ್ಪು
ಎಷ್ಟು ಬ ತಂದಿರುವ ಇನ್ನುವೇ
ಎಸ
ಮೇಲೆ ಹಿಂಗ್ ಸ್ವಲ್ಪ ಉದ್ರಿಸ್ಕೊಂಡ್ರೆ ಆಯ್ತು ಅಷ್ಟೇ. ಇದು
ಲಾಸ್ಟ್ ಅಲ್ಲಿ ತಿನ್ನುವಾಗ ಮಿಕ್ಸ್ ಮಾಡ್ಕೊಳ್ಳೋದು.
ಆಯ್ತಾ ಸೋಮಣ್ಣ?
ಓ ಆಯ್ತು ಕಣ್ರ, ಈಗ ಎಲ್ಲ ರೆಡಿ.
ಎಲ್ಲ ಕೊಡಿಲಿ ಫಸ್ಟ್.
ನೋಡೋಣ.
ಚಪಾತಿಗೆ ತಗೊಂಡ್ರು ಚಪಾತಿಗಳವ ಇಲ್ಲಿ ಇವತ್ತು. ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಮುದ್ದೆ ಜೊತೆಗೆ, ಯಾವ್ದ್ರ ಜೊತೆಗೆ ಬೇಕಾದ್ರೂ ತಿನ್ಬೋದು ಇದನ್ನ ನೀವು.
ಚಪಾತಿ
ಈರುಳ್ಳಿ
ಈರುಳ್ಳಿ
ಈ ಕಡೆ ಬರಲಿ ನಮ್ಮ ಇದ್ರಲ್ಲಿ
ಹಾ, ಸೊಪ್ಪು ಒಂದೊಂಚೂರು ಟೇಸ್ಟ್ಗೆ.
ಸೋಮಣ್ಣ ಬಿಡು ಸೋಮಣ್ಣ, ಆರೋಗ್ಯ ಸಕ್ಕತ್ತಾಗೈತೆ ಸೋಮಣ್ಣ.
ಹ್ಮ್ ಹ್ಮ್ ಶಿಷ್ಯ ಯಾವ ಥರ ಇದ್ದು?
ಸೂಪರ್ ಆಗಿದೆ, ಸಕ್ಕತ್ತಾಗಿದೆ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ತಿನ್ನಿ.
ಸೋಮಣ್ಣ ಸೂಪರ್
ಹ್ಮ್
ಚಪಾತಿ ಚಪಾತಿ
ಆಗಿ ಐತೆ.
ಹ್ಮ್ ಚಪಾತಿ ಜೊತೆಗೆ ತಿನ್ರೋ.
ಹಾಕೊಂತೀನಿ ಚಪಾತಿ.
ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇದೇ ತರ ವಿಡಿಯೋಗಳನ್ನ ಎಲ್ಲರೂ ನೋಡ್ಬೋದು.
ಸಪೋರ್ಟ್ ಮಾಡಿ, ಇದೇ ತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಮುಂದೆ ಇದೇ ತರ ವಿಡಿಯೋಗಳನ್ನ ನೋಡೋದಕ್ಕೆ ನಮ್ಮ ಚಾನಲ್ ನಮ್ಮವರ ಕಿಚನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೋಮಣ್ಣ.